ಇದು ಪ್ರೆಸ್ ಮೀಟ್ ಅಲ್ಲ, ಯಾಕಂದ್ರೆ ಗುರುಪ್ರಸಾದ್ ಸರ್ ಪ್ರೆಸ್ ಮೀಟ್ ಮಾಡ್ತಾ ಇದಾರೆ ಅಂದ್ರೆ ನಾವು ಲೈವ್ ನೋಡ್ತಿದ್ದ ಶೂಟಿಂಗ್ ನಿಲ್ಸಿ. ಪ್ರೆಸ್ ಮೀಟ್ ಅಷ್ಟು ಮಜವಾಗಿರೋದು. ಆ, ಗುರುಪ್ರಸಾದ್ ಸಿನಿಮಾ ಬಿಡಿ, ಇಂಟರ್ವ್ಯೂ ನೋಡೋಕೆ ನಮಗೆ ತುಂಬಾ ಖುಷಿ ಆಗೋದು. ಸೊ ಅವ್ರಿಲ್ದೆ ಅಂದ್ರೆ ಇಮ್ಯಾಜಿನ್ ಮಾಡೋಕೆ ಆಗಲ್ಲ. ಆ, ನಂದು ಗುರುಪ್ರಸಾದ್ ಸರ್ದು ಫಸ್ಟ್, ನಾನು ಫಸ್ಟ್ ಟೈಮ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದಾಗ ಜನ್ಮ ಜನ್ಮದಲ್ಲೂ ಅಂತ, ಆ, ದಿನೇಶ್ ಬಾಬು ಸರ್ದು. ಅದು ಪೋಸ್ಟ್ ಪ್ರೊಡಕ್ಷನ್ ಸ್ಟುಡಿಯೋ ಅಬ್ಬೈನಾಡು ಸ್ಟುಡಿಯೋ ಹೋದಾಗ ಸರ್ದು ಆಗ್ತಾನೆ eddelumanjunatha dubbing studio ಬಂತು. ಸೊ ಡಬ್ಬಿಂಗ್ ಇಂಜಿನಿಯರ್ ಹೇಳಿದ್ರು, ಬರೀ ಒಂದ್ ರೀಲ್ ನೋಡ್ದೋ, ಅವ್ರು ತ್ರೀ ಡೇಸ್ ಬರೀ ಒಂದ್ ರೀಲ್ ನೋಡಿದಾರೆ ಅಷ್ಟೇ. ಆ, ನೋಡ್ದೋ, ಡಬ್ಬಿಂಗ್ ಮಾಡೋಕ್ಕಾಗ್ತಿಲ್ಲ ಯಾರಿಗೂ, ಅಷ್ಟು ಫನ್ ಇದೆ ಅಂತ. ಸೊ ನನಗೆ ನೋಡ್ಬೇಕು, ಒಂದು ರೀಲ್ ಆದ್ರೂ ನೋಡ್ಬೇಕು ಅನ್ಸ್ತು. ಅಷ್ಟ್ರಲ್ಲಿ ನಮ್ದು ಜನ್ಮದ ಗೆಳತಿ ಶೂಟ್ ಶುರುವಾಯ್ತು ದಿನೇಶ್ ಬಾಬು ಸರ್ದು. ನಾವು ಶೂಟ್ಗೆ ಹೋದೋ, ಶೂಟ್ಗೆ ಹೋಗಿ ಮತ್ತೆ ಬಂದ್ರು, ಇವ್ರ ದಿನ ಡಬ್ಬಿಂಗ್ ಅಲ್ಲೇ ಇತ್ತು. ಸೊ ಒಂದ್ ದಿವಸ ಧೈರ್ಯವಾಗಿ ಹೋಗಿ ಕೇಳಿದೆ ಗುರುಪ್ರಸಾದ್ ಸರ್ನ, ಸರ್ ಒಂದ್ ರೀಲ್ ನೋಡ್ತೀನಿ ನಾನು ಅಂತ. ಸರಿ, ಎಷ್ಟು ಕ್ಲೋಸ್ ಆಗಿ ಕರ್ಕೊಂಡು ಹೋದ್ರು ಅಂದ್ರೆ, ಸರಿ ಇವತ್ತು ಜಗ್ಗೇಶ್ ಸರ್ ಡಬ್ ಮಾಡ್ತಾರೆ, ನಾಳೆ ನೋಡೋಣ ಅಂದ್ರು. ನಾಳೆ ಬೆಳಿಗ್ಗೆ ಬೇಗ ಹೋದೆ, ಸರ್ ಕರ್ಕೊಂಡು ಹೋದ್ರು, ಇಡೀ ಸಿನಿಮಾ ತೋರ್ಸಿದ್ರು ನನಗೆ. ಸೊ ಸಖತ್ ಖುಷಿ ಆಯ್ತು. ಅಂದ್ರೆ ಸಿನಿಮಾ ನೋಡಿ, ಮಠ ನೋಡಿ ನಾವೆಲ್ಲರೂ ಅಂದ್ರೆ ನಮ್ಗೆ ಇನ್ಸ್ಪಿರೇಷನ್. ನಾವೇನಾದ್ರೂ ಬರಿತೀವಿ ಅಂದ್ರೆ ಇವತ್ತು one of the reason Guruprasad sir ಕೂಡ. ಯಾಕಂದ್ರೆ ಅವ್ರದ್ದು ಡೈಲಾಗ್ಸ್ ನೋಡಿ, ಓಕೆ ಒಂದ್ ಡೈಲಾಗ್ಸ್ ಅಲ್ಲೇ ಸಿನಿಮಾ ಗೆಲ್ಸ್ಬೋದು ಅನ್ನೋ ಧೈರ್ಯ ಬಂದಿದ್ದು ನನ್ಗದು. ಅದಾದ್ಮೇಲೆ ನಾವು ಇನ್ನೊಂದು ಸ್ಕೂಲ್ ಮಾಸ್ಟರ್ ಅಂತ ಸಿನಿಮಾ ಮಾಡಿದ್ವಿ, ವಿಷ್ಣುವರ್ಧನ್ ಸರ್ದು, ದಿನೇಶ್ ಬಾಬು ಸರ್, ಅದಕ್ಕೂ ಹೋದು. ಆದ್ರೂ ಸರ್ ದಿನ ಸ್ಟುಡಿಯೋದಲ್ಲೇ ಇರ್ತಿತ್ತು ಸಿನಿಮಾ. ಸೊ ಹೋಗಿ ತುಂಬಾ ಜನಕ್ಕೆ ನಾನು ಹೇಳ್ತಿದ್ದೆ, ಆ, ಯಾರನ್ನ ಅಸಿಸ್ಟೆಂಟ್ ಡೈರೆಕ್ಟರ್ ಆಗ್ಬೇಕು ಅಂತ ಬ- ಬರೋರ್ಗೆ ಅಬ್ಬೈನಾಡು ಸ್ಟುಡಿಯೋ ಹೋಗಿ ಗುರುಪ್ರಸಾದ್ ಸರ್ ಇರ್ತಾರೆ, ಅವ್ರನ್ನ ಕೇಳಿ ಅವ್ರೊಂದಷ್ಟು ಮಾತುಕತೆ. ಯಾಕಂದ್ರೆ ಯಾರು ಬಂದ್ರು ಗುರುಪ್ರಸಾದ್ ಸರ್ ಮಾತಾಡಿಸ್ತಿದ್ರು, ಮಾತಾಡ್ಸಿ ಒಂದಷ್ಟು ಚರ್ಚೆಗಳು ಮಾಡೋರು. ಸೊ ಅದು ತುಂಬಾ ಖುಷಿ ವಿಷಯ. ಮತ್ತೆ ಗುರುಪ್ರಸಾದ್ ಸರ್ ಇನ್ಸ್ಪಿರೇಷನ್ ತುಂಬಾ ಜನ ಅಸಿಸ್ಟೆಂಟ್ ಡೈರೆಕ್ಟರ್ಸ್ಗೆ, ಡೈರೆಕ್ಟರ್ಸ್ಗೆ ಅವರೆಲ್ಲ ಇನ್ಸ್ಪಿರೇಷನ್. ಯಾಕಂದ್ರೆ ಟೆನ್ ಬೈ ಟೆನ್ ರೂಮಲ್ಲಿ ಸಿನಿಮಾ ಮುಗಿಸುವ ತಾಕತ್ತು ಗುರುಪ್ರಸಾದ್ ಸರ್ ಇದ್ದಿದ್ದು, ಇನ್ ಮಿಕ್ಕಿದ್ ಯಾರಿಗೂ ಆ ಕೆಪಾಸಿಟಿ ನಾವು ನೋಡಿಲ್ಲ. So eddelumanjunatha two irrespective of report ಏನೇ ಇರಲಿ, ಸೊ ನಾವು ಗುರುಪ್ರಸಾದ್ ಸರ್ಗೆ ಒಂದು ನಮನ ಮಾಡಬೇಕು ಅಂದ್ರೆ ಯಾರ್ಯಾರು ಮಠ ಎದ್ದೇಳು ಮಂಜುನಾಥ ಇಷ್ಟ ಆಗಿದೆ ಅವ್ರಿಗೆ ಸಿನಿಮಾ ನೋಡ್ಲೇಬೇಕು. ಸೊ ಒಂದ್ಸಲ ಹೋಗಿ ಈ ಸಿನಿಮಾನ ನೋಡಿ ನೀವು ಗುರುಪ್ರಸಾದ್ ಸರ್ಗೆ ಒಂದು ನಮನ ಸಲ್ಲಿಸಲೇಬೇಕು ಅಂತ ನಾನು ಕೇಳ್ಕೊಂತೀನಿ. ಅದು ಬಿಟ್ಟು ಅದೇ ಒಂದು ಇಂಡಸ್ಟ್ರಿ, kannada ಇಂಡಸ್ಟ್ರಿನೇ ತುಂಬಾ ಅಂದ್ರೆ ಲಾಸ್ಟ್ ಇಯರ್ಸ್ ತುಂಬಾ ಮಿಸ್ ಮಾಡ್ಕೊಳ್ತಾ ಇದೀವಿ. ಸೊ ಅದರಲ್ಲಿ ಗುರುಪ್ರಸಾದ್ ಸರ್ ಅಂತೂ ಒಂದ್ಸೆಕೆಂಡ್ ನೀವು ಸಿನಿಮಾ ನೋಡಿ ಅವರಿಗೆ ನಮನ ಸಲ್ಲಿಸ್ಬೇಕು. ಯಾಕಂದ್ರೆ ಮೇ ಬಿ ಆಡಿಯೋ ಸಿಡಿಲಿ ಅಂದ್ರೆ ಫಿಲಮ್ ಆಡಿಯೋ ಸಿಡಿಲಿ ಹೈಯೆಸ್ಟ್ ಸೇಲ್ ಆಗಿರೋದು ಗು- ಎದ್ದೇಳು ಮಂಜುನಾಥ ಅಂತ ಅನ್ಸುತ್ತೆ. ಯಾಕಂದ್ರೆ ಯಾವುದೇ ಟಿ ಟಿ ಬಸ್ ಹೋದ್ರು ಎದ್ದೇಳು ಮಂಜುನಾಥ ಫಿಲಮ್ ಓಡ್ತಾ ಇರೋದು ನಾವ್ ತುಂಬಾ ಕೇಳಿದೀವಿ, ಮಿಸ್ ಮಾಡ್ಕೊಂಡಿದ್ವಿ. ಈ ಫಿಲಮ್ ನೋಡೋದ್ರ ಮೂಲಕ ಅವ್ರನ್ನ ಇದ್ ಮಾಡೋಣ ಅಂದ್ರೆ ಅವ್ರು ನೋಡಿ ಕೊನೆಗೆ ಹೋಗ್ತಾನೋ ನಾವೆಲ್ಲರೂ ಇವತ್ತಿಗೂ ನಾನು ನಾವು ಪ್ರೀತಿ ಅಮರ ತ್ಯಾಗ ಮಧುರ ಅಥವಾ ಲವ್ is blind ಇದ್ರಲ್ಲೇ ಇದ್ರೆ ಸರ್ ಸರಿಯಾಗಿ ಬಂದು ಗುಮ್ಮಿದ್ರು, ಇಲ್ಲ ಇದು ಕಿತ್ತೋದ ಪ್ರೇಮ. ಇವತ್ತಿನ ಲೈಫ್ ಅವ್ರು ನೋಡ್ತಾ ಇದಾರೆ. ಸೊ ಏನು ಅಂತ ಸರಿ ಗೊತ್ತು, ಅದನ್ನ ಈ ಸಾಂಗ್ ಮೂಲಕ ಹೇಳಿದ್ರೆ. ಸೊ ಸಾಂಗ್ ನೋಡಿ, ಆ ಮೇಕಿಂಗ್ ನೋಡಿ, ಆಮೇಲೆ ಸರ್ದೊಂದು ಡೈಲಾಗ್ ಬಂತು ಅಂದ್ರೆ, ಆ, ಇನ್ನು ಬಾಳೆಹಣ್ಣಿಗೆ ಹೊಗೆ ಹಾಕಿದ್ಮೇಲೆ ಹಣ್ಣಾಗುತ್ತೆ, ಮನುಷ್ಯ ಹಣ್ಣಾದ್ಮೇಲೆ ಹೊಗೆ ಹಾಕ್ಸ್ಕೊಳ್ತಾನೆ ಅಂತ. ಸೊ ಅದೇ ಇರೋದ್ನ ಲೈಫ್ನ ಹುಡುಕಿ ಬರೆಯೋದು ಗುರುಪ್ರಸಾದ್ ಸರ್. ನಾವು ಮಿಸ್ ಮಾಡ್ಕೊಂಡಿದೀವಿ, ಈ ಫಿಲಮ್ ಅಲ್ಲಿ ಕಂಡುಕೊಳ್ಳೋಣ ಅಂತ ಅನ್ಕೋತೀವಿ. ಆ ನಗು ಮುಖದಲ್ಲಿ ನಗು ಇರ್ಬೇಕು ಅಂದ್ರೆ ಈ ಸಿನಿಮಾನ್ ಗೆಲ್ಸ್ಬೇಕು ಕರ್ನಾಟಕದವರೆಲ್ಲರೂ. ದಯವಿಟ್ಟು. Thank you.